ಶೆಡ್ನಲ್ಲಿ ಪ್ರೇಯಸಿಗಾಗಿ ಪ್ರತಾಪವನ್ನು ತೋರಿದ್ದಂತಹ darshan ಜೈಲಿಗೆ ಹೋದ್ಮೇಲೆ ಪಶ್ಚಾತ್ತಾಪ ಪಡ್ತಾ ಇದ್ದಾರಂತೆ. Pavithra Gowda ಸಹವಾಸ ಸಾಕಪ್ಪ ಸಾಕು ಅಂತ ಕೂಡ ಈಗ ಹೇಳೋದಕ್ಕೆ ಶುರು ಮಾಡಿದ್ದಾರಂತೆ. ಮತ್ತೊಂದೆಡೆ darshan ನ್ಯಾಯಾಂಗ ಬಂಧನ ಅಂತ್ಯ ಆಗಲಿದ್ದು, ನಾಳೆ ಬೇಲ್ ಭವಿಷ್ಯ ನಿರ್ಧಾರ ಆಗಲಿದೆ. ಇದೆಲ್ಲದರ ಮಧ್ಯೆ ಸತ್ತು ಹೋಗಿರುವ ತನ್ನ ಮಗನ ಬಗ್ಗೆ ಈಗ ಆರೋಪ ಮಾಡ್ತಾ ಇರುವಂತಹ ನಟಿಯರ ವಿರುದ್ಧ ರೇಣುಕಾಸ್ವಾಮಿ ತಂದೆ ಸಿಡಿದಿದ್ದಾರೆ.
ಎಂಥದ್ದೇ ಕಷ್ಟ ಬಂದ್ರೂ ಜೊತೆಗಿರೋ ಹೆಂಡತಿ ಬಿಟ್ಟು Pavithra Gowda ಸಹವಾಸಕ್ಕೆ ಬಿದ್ದಿದ್ದು ಡೆವಿಲ್ darshan. ಸದ್ಯ ಸುಂದರಿಯ ಸಹವಾಸವೇ ಸಾರಥಿಯನ್ನ ಸೆರೆವಾಸಕ್ಕೆ ದೂಡಿದೆ. ಪವಿತ್ರಗಾಗಿ ಹೆಂಡತಿಯನ್ನಷ್ಟೇ ಅಲ್ಲ, ಜಗತ್ತನ್ನೇ ಎದುರು ಹಾಕೊಳ್ತೀನಿ ಅಂತಿದ್ದ ಕಾಲ ಇತ್ತು. ಆದ್ರೆ ಜೈಲು ಸೇರಿದ ಮೇಲೆ ದರ್ಶನ್ಗೆ ಈಗ ಸತ್ಯ, ಸುಳ್ಳು, ಒಳ್ಳೆತನ, ಕೆಟ್ಟತನದ ದರ್ಶನ ಆಗ್ತಿದೆಯಂತೆ. ಅದಕ್ಕೆ ಪವಿತ್ರನೂ ಬೇಡ, ಯಾರೂ ಬೇಡ, ಹೆಂಡತಿ ಮಕ್ಕಳ ಜೊತೆ ಇರ್ತೀನಿ ಬಿಟ್ಟು ಬಿಡಿ ಅಂತಿದ್ದಾರಂತೆ ಸಾಹೇಬ್ರು. 10 ವರ್ಷದ ಸಂಬಂಧಕ್ಕೆ darshan ಬ್ರೇಕ್. ಪವಿತ್ರ ಸಹವಾಸ ಸಾಕು ಅಂದ್ರ ದಾಸ. ಜೈಲು ಸೇರ್ತಿದ್ದಂತೆ Pavithra Gowda ಮೇಲೆ ಅಸಮಾಧಾನಗೊಂಡಿದ್ದಾನಂತೆ ದಾಸ. ಆಕೆ ಹೇಳಿದ್ರಿಂದಲೇ ಇಷ್ಟೆಲ್ಲ ಆಯ್ತು ಅಂತ ಪಶ್ಚಾತ್ತಾಪ ಪಡ್ತಿದ್ದಾನಂತೆ. ಹೀಗಾಗಿ darshan ಸಮಾಧಾನ ಪಡಿಸೋದಕ್ಕೆ Pavithra Gowda ತನ್ನ ಆಪ್ತ ಸ್ನೇಹಿತೆಗೆ ಹೇಳಿದ್ಲಂತೆ. Pavithra Gowda ಸ್ನೇಹಿತೆ ಸಮತಾ ನಿನ್ನೆಯಷ್ಟೇ darshan ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಸಮತಾ ಬಳಿಯೂ darshan ಪವಿತ್ರ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರಂತೆ. ಪವಿತ್ರ ಕಾರಣಕ್ಕೆ ಜೈಲು ಸೇರುವ ಸ್ಥಿತಿ ಬಂತು, ಅವಳ ಸಹವಾಸನೇ ಸಾಕು ಅಂತ darshan ಸಿಟ್ಟಾಗಿರೋದು ಗೊತ್ತಾಗಿದೆ. ಆರೋಪಿ ದರ್ಶನ್ಗಾಗಿ ಜೈಲ್ ರೂಲ್ಸ್ ಬ್ರೇಕ್. ಬಂದ ಬಂದವರಿಗೆಲ್ಲ darshan ನೋಡೋದಕ್ಕೆ ಅವಕಾಶ ಸಿಗ್ತಾ ಇದೆ. ಸ್ನೇಹಿತರು, ಕುಟುಂಬಸ್ಥರು ನಿತ್ಯ ಬಂದು ಭೇಟಿ ಮಾಡಿ ಹೋಗ್ತಿದ್ದಾರೆ. ರೂಲ್ಸ್ ಪ್ರಕಾರ ವಾರಕ್ಕೆ 2 ದಿನವಷ್ಟೇ ಭೇಟಿಗೆ ಅವಕಾಶ ಕೊಡಬೇಕು. ಆದ್ರೆ darshan ವಿಚಾರದಲ್ಲಿ ಜೈಲಾಧಿಕಾರಿಗಳು ನಿಯಮಗಳನ್ನ ಪಾಲಿಸ್ತಾ ಇಲ್ಲ. ಹತ್ತಾರು ಜನರ ಭೇಟಿಗೆ ಅವಕಾಶ ನೀಡಿ ಅನುಮಾನ ಹುಟ್ಟಿಸುವಂತೆ ಮಾಡಿದ್ದಾರೆ. ನಾಳೆ ಡೆವಿಲ್ ಬೇಲ್ ಭವಿಷ್ಯ ನಿರ್ಧಾರ. ದರ್ಶನ್ಗೆ ಕೋರ್ಟ್ ನ್ಯಾಯಾಂಗ ಬಂಧನ ವಿಧಿಸಿದ್ದು, ಈ ಆದೇಶ ನಾಳೆ ಅಂತ್ಯವಾಗಲಿದೆ. ನಾಳೆ ಮತ್ತೆ ಕಾಮಾಕ್ಷಿಪಾಳ್ಯ ಪೊಲೀಸರು ಕಸ್ಟಡಿಗೆ ಕೇಳ್ತಾರಾ ಇಲ್ವಾ ಗೊತ್ತಿಲ್ಲ. ಆದ್ರೆ darshan ಪರ ವಕೀಲ ಸಿವಿ ನಾಗೇಶ್ ಜಾಮೀನಿಗೆ ಅರ್ಜಿ ಸಲ್ಲಿಸೋ ಸಾಧ್ಯತೆ ಇದೆ. ನಾಳೆ ದರ್ಶನ್ಗೆ ಜೈಲೋ ಬೇಲೋ ಅನ್ನೋದು ನಿರ್ಧಾರವಾಗಲಿದೆ. ಪ್ರಕರಣದ A1 ಆರೋಪಿ Pavithra Gowda ನೋಡಲು ಕುಟುಂಬಸ್ಥರು ಜೈಲಿಗೆ ಆಗಮಿಸಿದ್ರು. ಈ ವೇಳೆ ಮಗಳ ಕಂಡು ಕುಟುಂಬಸ್ಥರು ಕಣ್ಣೀರಿಟ್ಟಿದ್ದಾರೆ. ತಂದೆ ಹಾಗೂ ತಾಯಿ ಇಬ್ಬರು ಮಗಳಿಗೆ ಸಮಾಧಾನ ಮಾಡಿದ್ದು, ಆರೋಗ್ಯದ ಕಡೆ ಗಮನ ಕೊಡುವಂತೆ ಹೇಳಿದ್ದಾರೆ.
ನಟಿಯರ ವಿರುದ್ಧ ಸ್ವಾಮಿ ತಂದೆ ಗರಂ. ಹಲವು ನಟಿಯರು ರೇಣುಕಾಸ್ವಾಮಿ ನಮಗೂ ಅಶ್ಲೀಲ ಮೆಸೇಜ್ ಮಾಡಿದ್ದ ಅಂತ ಆರೋಪ ಮಾಡಿದ್ದಾರೆ. ಅವರ ವಿರುದ್ಧ ರೇಣುಕಾಸ್ವಾಮಿ ತಂದೆ ಕಾಶಿನಾಥ ಶಿವನಗೌಡರ್ ಗರಂ ಆಗಿದ್ದಾರೆ. ನನ್ನ ಮಗ ಮೆಸೇಜ್ ಕಳಿಸಿದ್ರೆ ಕಂಪ್ಲೇಂಟ್ ಯಾಕೆ ಕೊಟ್ಟಿಲ್ಲ? ಇಷ್ಟು ದಿನ ಯಾಕೆ ಸುಮ್ಮನಿದ್ರಿ? ಇದಕ್ಕೆಲ್ಲ ಚಿತ್ರಹಿಂಸೆ ಮಾಡಿ ಕೊಲೆ ಮಾಡೋದು ಉತ್ತರಾನ ಅಂತ ಪ್ರಶ್ನಿಸಿದ್ದಾರೆ.
ಈಗ ಯಾರ್ಯಾರೋ ನಮ್ಗೆ ಹಾಕಿದ್ರು ನಮ್ಗೆ ಹಾಕಿದ್ರು ಅಂತ TV ಮಾಧ್ಯಮದಲ್ಲಿ ಭಾಳ ಸಲ ಕೇಳ್ತಾ ಇದ್ದೀರಿ. ನಾನೇ ಕೇಳ್ತಾ ಇರೋದು, ಇಷ್ಟು ದಿವಸ ಯಾಕೆ ಸುಮ್ಮನೆ ಇದ್ರಿ? ನೀವು ಬಂದಿದ್ದಾಗಿದ್ದರೆ ಪೊಲೀಸ್ಗೆ ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ? ಕಾನೂನು ಕ್ರಮ ಕೈಗೊಳ್ಳೋಕ್ಕೆ ಬೇರೆ ಬೇಕಾದಷ್ಟು ಸಾಧನಗಳು ಇದ್ವಲ್ಲ, ನಾನು ಕೇಳೋದು. ಆಮೇಲೆ ಏನೇ ಹಾಕಿದ್ರು ಕೂಡ ಈ ರೀತಿ ಚಿತ್ರಹಿಂಸೆ ಮಾಡಿ ಕೊಲೆ ಮಾಡ್ತಕ್ಕಂಥದ್ದು ಉತ್ತರವೇ? ನನ್ನ ಪ್ರಶ್ನೆ ಅವರಿಗೆ. ಯಾರು ಕೇಳ್ತಿದ್ದಾರೆ ಏನು ಹಾಕಿದ್ದಾರೆ ಹಾಕಿದ್ದಾರೆ ಅಂತ ಹಾಕಿದರೆ ಇದು ಉತ್ತರವೇ?
darshan ಪರ K Manju, V Manohar batting. ತಪ್ಪು ಎಲ್ಲರಿಂದ ಆಗುತ್ತದೆ, ಆದ್ರೆ darshan ಕೆಟ್ಟವರಲ್ಲ ಅಂತ ನಿರ್ಮಾಪಕ ಕೆ ಮಂಜು ಸಮರ್ಥಿಸಿಕೊಂಡಿದ್ದಾರೆ. ಇನ್ನು ಸಂಗೀತ ನಿರ್ದೇಶಕ ವಿ ಮನೋಹರ್ ಕೂಡ ರಿಯಾಕ್ಷನ್ ಕೊಟ್ಟಿದ್ದು, ರೇಣುಕಾಸ್ವಾಮಿ ತಪ್ಪಿಗೆ ಶಿಕ್ಷೆಯಾಗಿದೆ, ಎಲ್ಲ ವಿಧಿಯಾಟ. ಸ್ವಾಮಿ ತುಂಬಾ ಹೆಣ್ಣು ಮಕ್ಕಳನ್ನ ಗೋಳೈದುಕೊಂಡಿದ್ದಾರೆ, ಅವನಿಗೆ ಹೆಣ್ಣುಮಕ್ಕಳ ಶಾಪ ತಟ್ಟಿದೆ ಎಂದಿದ್ದಾರೆ.
ನಾನು ನ್ಯಾಯಸ್ಥಾನದಲ್ಲಿ ನನಗೆ ಗೊತ್ತಿದ್ದು ಮಾತಾಡ್ತಿದ್ದೀನಿ.
ಹೌದಾ ಸರ್? ಹಾಗಾದ್ರೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಾ ಬೇಡವಾ ಸರ್?
ನಾನು 100% ನ್ಯಾಯ ಒದಗಿಸ್ಕೊಡ್ತದೆ darshan ಅವ್ರು ಬಂದ್ರೆ. ಒದಗಿಸಲ್ಲ ನೀವು ಅನ್ಕೋತೀರಾ? ಇಲ್ಲ.
ಹೌದಾರೆ ಅಂತ.
ಒಂದು ಸರ್, ಶಿಕ್ಷಣ ಎಷ್ಟು ಬೇಕಾದ್ರೂ ಆಗ್ತಾರೆ ಸರ್. ನ್ಯಾಯಮೂರ್ತಿಗಳಿದ್ದಾರೆ ಸರ್. ಸರ್, ಇವ್ರು ಹಾಕೋ ತಕ್ಷಣ ನ್ಯಾಯಮೂರ್ತಿಗಳೆಲ್ಲ ಶಿಕ್ಷಣ ಕೊಡೋಕ್ಕಾಗಲ್ಲ ಸರ್.
ಆಯ್ತು ಸರ್, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗ್ಬೇಕಾ ಬೇಡವಾ ಸರ್?
ನ್ಯಾಯಾಲಯ ತೀರ್ಮಾನ ತಗೊಳ್ತದೆ. ನ್ಯಾಯಾಲಯ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಏನು ಮಾಡ್ಬೇಕು ಅಂತ ಹೇಳ್ತಾರೆ ಸರ್.
ಒಂದು ಸರ್.
ಎಲ್ಲ ವಿಧಿ ಆಟ ಇದು ಇಲ್ಲಿ ನಡೀತಾ ಇರೋದು. ಯಾಕಂದರೆ ತುಂಬ ಹೆಣ್ಮಕ್ಳನ್ನು ಗೋಳು ಹುಯ್ಕೊಂಡು ಅವರಿಗೆ ಅವರಿಂದ ಎಷ್ಟು ಸಾವಿರಾರು ಹೆಣ್ಮಕ್ಳ ಶಾಪ ಅವನಿಗೆ ತಟ್ಟಿದೆ, ಸತ್ತವನಿಗೆ. ಅವನ ಪಾಪದ ಕೊಡ ತುಂಬಿ ಅವನಿಗೆ ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಆಯಿತು. ಆದರೆ ಅದು ಪೊಲೀಸರಿಂದ ಆಗಬೇಕಾಗಿತ್ತು.